ನಾವೇನಾದ್ರೂ ದರ್ಶನ್ ಬಗ್ಗೆ ತೋರಿಸಿದ್ರೆ ನೀವು TRPಗೋಸ್ಕರ ತೋರಿಸ್ತೀರಿ, ನಿಮಗೆ ಹಬ್ಬ ಇವತ್ತು ಎಲ್ಲ ವಿಡಿಯೋ ಮಾಡಿ ಹಾಕ್ತಾರೆ ಆ್ಯಂಕರ್ಗಳದ್ದು, ಆ್ಯಂಕರ್ಗಳು ಕುಣಿತಾ ಇದ್ದಾರೆ, ಹಬ್ಬ ಸಿಕ್ತು ಇವರಿಗೆ, ಆಹಾರ ಸಿಕ್ತು ಅಂತ. ಯಾವ್ದು TRP? Full form ಗೊತ್ತೇನ್ರಿ ನಿಮಗೆ TRPದ್ದು? ನಿಮ್ಮ ಡಿ ಬಾಸ್ ಇದಾರಲ್ಲ, ಡಿ ಬಾಸ್ ದರ್ಶನ್, ದರ್ಶನ್ ಇಂಡಸ್ಟ್ರಿಗೆ ಬರುವ ಮುಂಚೆನೆ ಕನ್ನಡ ಮೀಡಿಯಾ ಸ್ಟಾರ್ಟ್ ಆಗಿತ್ತು. ಕನ್ನಡ ಮೀಡಿಯಾ ಸ್ಟಾರ್ಟ್ ಆಗಿತ್ತು 1996ರಲ್ಲಿ ಕನ್ನಡ ಮೀಡಿಯಾ ಸ್ಟಾರ್ಟ್ ಆಗಿತ್ತು. ನಿಮ್ಮ ದರ್ಶನ್ ಅಡ್ರೆಸ್ಸಿಗೂ ಇರಲಿಲ್ಲ ಆವಾಗ. ದರ್ಶನ್ ಫಿಲಮ್ ಇಂಡಸ್ಟ್ರಿಯಲ್ಲಿ ಕೆಲಸ ಇಲ್ಲದೆ ಕ್ಯಾಮರಾ ಅಸಿಸ್ಟೆಂಟ್ ಆಗಿ ಕೆಲಸ ಮಾಡ್ತಿದ್ದಂಥ ಕಾಲ ಅದು. ಅಂಥ ಕಾಲದಲ್ಲಿ ಮೀಡಿಯಾ ಇತ್ತು ರೀ. ದರ್ಶನ್ ನಂಬ್ಕೊಂಡು ಮೀಡಿಯಾ ಯಾರು ಕೂಡ ಹುಟ್ಟಾಕಿಲ್ಲ. ದರ್ಶನ್ ನಂಬ್ಕೊಂಡು ಯಾವ ಮೀಡಿಯಾ ಕೂಡ ಬೆಳೆದಿಲ್ಲ. ದರ್ಶನ್ ಎಲ್ಲ ಯಾರನ್ನು ಕೂಡ ನಂಬಿಕೊಂಡು ಯಾವ ಮೀಡಿಯಾಗಳು ಕೆಲಸ ಮಾಡ್ತಿಲ್ಲ. TRPಗೋಸ್ಕರ ಮಾಡ್ತೀರಿ ಅಂದ್ರೆ ತೋರಿಸ್ತೀವ್ರಿ ಬನ್ನಿ TRP. ದರ್ಶನಿಂದ TRP ಬರುತ್ತೆ ಅಂದ್ಕೊಂಡ್ರ ನೀವು? ಈ ಕಾಟೇರ ಫಿಲಮ್ಗಿಂತ ಹಿಂದೆ 3-4 ಫಿಲಮ್ಗಳು ಕಿತ್ತೋದ್ವಲ್ಲ ನಿಮ್ದು, ಡಿ ಬಾಸ್ದು ಫ್ಲಾಪ್ ಆದ್ವಲ್ಲ, ಅಟ್ಟರ್ ಫ್ಲಾಪ್ ಆದ್ವಲ್ಲ, ಹಾಕಿ ದುಡ್ಡು ಕೂಡ ವಾಪಸ್ ಬರ್ಲಿಲ್ವಲ್ಲ,
ಕ್ರಾಂತಿ 1 ರೂಪಾಯಿಯೂ ಬಂದಿಲ್ಲ, ವಾಂತಿ ಆಗೋಗಿದೆ.
ಎಲ್ಲೋಯ್ತದು TRP?
ಹ್ಮ್ ಹ್ಮ್.
Darshan fans ಕೂಡ ನೋಡಿಲ್ಲ ರೀ. ನೀವೇನು ಹಾಕ್ತಿರಲ್ಲ, ನಮ್ದು 5 ಲಕ್ಷ ಫ್ಯಾನ್ಸ್ ಇದ್ದಾರೆ ನನ್ನ ಪೇಜಿಗೆ, ನನ್ನ ಪೇಜಲ್ಲಿ ನಂದು ತುಮಕೂರು ಅಭಿಮಾನಿಗಳ ಸಂಘ, ಚಿತ್ರದುರ್ಗ ಅಭಿಮಾನಿಗಳ ಸಂಘ, 5 ಲಕ್ಷ ಫಾಲೋವರ್ಸ್ ಎಲ್ಲರೂ ನೋಡ್ತಿದ್ರು ಕೂಡ ದರ್ಶನ್ ಯಾವ ಫಿಲಮ್ ಕೂಡ ಹಿಟ್ ಫ್ಲಾಪ್ ಆಗ್ತಿರ್ಲಿಲ್ಲ. ಯಾಕೆ? ದರ್ಶನ್ಗೆ TRP ಇಲ್ಲ. ದರ್ಶನ್ ಒಬ್ಬ ಕೊಲೆಗಾರ ಅನ್ನೋದಕ್ಕೆ ತೋರಿಸ್ತಾ ಇದ್ದೀವಿ ನಾವು. ದರ್ಶನ್ TRP ಬರುತ್ತೆ ಅಂತಲ್ಲ. ದರ್ಶನ್ ಅಂತ ಒಬ್ಬ ಲೀಡರು, ದರ್ಶನ್ ಅಂತ ಒಬ್ಬ ಆದರ್ಶ ಆಗಿದಂಥ ವ್ಯಕ್ತಿ ನಮಗೆ ಆದರ್ಶ ಆಗಬಾರ್ದು ಯಾವ ಕಾರಣಕ್ಕೆ ಅನ್ನೋದನ್ನ ನಾವು ತೋರಿಸ್ತಾ ಇದ್ದೀವಿ. ಇಂಥವ್ರನ್ನ ನೀವು ಸಪೋರ್ಟ್ ಮಾಡ್ಕೊಂಡು ಮಾತಾಡ್ತಿದ್ದೀರಲ್ಲ, ನಾವು ನಿಮಗೆ ಥ್ರೆಟ್ ಮಾಡ್ತಾ ಇಲ್ಲ. ಡಿ ಫ್ಯಾನ್ಸ್ ಹೇಳ್ತಾ ಇದ್ದೀನಿ ನಾನು, ಡಿ ಫ್ಯಾನ್ಸ್ ಅವರಿಗೆ ಯಾರಿಗೂ ಥ್ರೆಟ್ ಮಾಡಬೇಡಿ. ನೀವು ಥ್ರೆಟ್ ಮಾಡಬೇಕಾಗಿರೋದು ಡಿ ಬಾಸ್ಗೆ. ಬಾಸ್, ನೀವು ನಿಮ್ಮ ಹೆಂಡತಿ ಜೊತೆ ಸುಖವಾಗಿರಿ, ಮತ್ತೊಬ್ಬಳ ಸಹವಾಸ ಮಾಡಿಕೊಂಡು ಕೆಡಬೇಡಿ ಅಂತೇಳಿ ನೀವು ಬಾಸ್ಗೆ ವಾರ್ನಿಂಗ್ ಮಾಡಬೇಕಿತ್ತು. ನಿಮ್ಮ ಬಾಸ್ಗೆ. ನಿಮ್ಮ ಬಾಸ್ ಯಾವುದೋ ಸಪ್ಲೈಯರ್ಗೆ ನಿಮ್ಮಂತೆ ದುಡಿತಾನಲ್ಲ, ಇವತ್ತು ಮರ್ಡರ್ ಮಾಡಿದ್ರಲ್ಲ, ಅಪೋಲೋ ಮೆಡಿಕಲಲ್ಲಿ ಕೆಲಸ ಮಾಡ್ತಿರುವಂಥದ್ದು, ಹೀಗೆ ನೂರಾರು ಜನರಿಗೆ ಟಾರ್ಚರ್ ಕೊಟ್ಟರಲ್ಲ, ನಿಮ್ಮ ಡಿ ಬಾಸಿಗೆ ಏನಾದರೂ ಕಮೆಂಟ್ ಮಾಡಿದ್ರು, ಡಿ ಬಾಸ್ ಬಗ್ಗೆ ಮಾತಾಡಿದ್ರು ಅಂತೇಳಿ, ಆವಾಗ ನೀವು ಡಿ ಬಾಸ್ಗೆ ಹೇಳಬೇಕಿತ್ತು, ಬಾಸ್ ನಿಮಗೆ ನಾವು ವಾರ್ನಿಂಗ್ ಕೊಡ್ತಾ ಇದ್ದೀವಿ, ನಾವು ನಿಮ್ಮ ಫ್ಯಾನ್ಸ್ ನಿಮ್ಮ ಚಿತ್ರಕ್ಕೋಸ್ಕರ, ನಿಮ್ಮ ಫಿಲ್ಮಲ್ಲಿ ಹೊಡೆಯುವಂಥ ಡೈಲಾಗಿಗೋಸ್ಕರ ನಾವು ಕ್ಲಾಪ್ಸ್ ಹೊಡಿತೀವಿ ಅಂತ ಹೇಳಬೇಕಿತ್ತು. ಅದು ಬಿಟ್ಟು ಊರಿಗೆಲ್ಲ ಕರ್ಕೊಂಡು ಬಂದು ಕೂಡಾಕೊಂಡು ಟಾರ್ಚರ್ ಕೊಟ್ಕೊಂಡು ವಿಡಿಯೋ ಹಿಂಗೆ ತೋರಿಸ್ಕೊಂಡು ವಿಡಿಯೋ ಮಾಡ್ತಾ ಇದ್ದೀವಿ, ಲೈವ್ ಮಾಡ್ತೀವಿ, ಕ್ಷಮೆ ಕೇಳು ಅಂತೇಳಿ ಮಾಡ್ತೀರಲ್ಲ ನೀವು. ಡಿ ಬಾಸ್ ಏನ್ರಿ ನೀವು?